ಅಂಗೈಯಲ್ಲಿನ ರೇಖೆಗಳು, ಮಚ್ಚೆಗಳನ್ನು ನೋಡಿ ನಮ್ಮ ಜಾತಕಗಳನ್ನು ಹೇಳುತ್ತಿರುವುದು ನಮಗೆ ಗೊತ್ತೇ ಇದೆ. ಇವುಗಳನ್ನು ಮೂಢನಂಬಿಕೆ ಎಂದು ಹೇಳುವವರಿದ್ದಾರೆ, ನಂಬುವವರೂ ಇದ್ದಾರೆ. ಶರೀರದ ಮೇಲಿರುವ ಮಚ್ಚೆಯ ಆಧಾರವಾಗಿ ನಮಗಾಗುವ ಪ್ರಯೋಜನಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಚ್ಚೆಯ ಮೇಲೆ ಕೂದಲು ಇದ್ದಲ್ಲಿ ಧನವಂತರು, ಕೀರ್ತಿವಂತರು ಆಗುತ್ತಾರೆ. ಗಂಡಸರಿಗೆ ಕಣ್ಣು ಹುಬ್ಬುಗಳ ನಡುವೆ ಮಚ್ಚೆ ಇದ್ದರೆ ದೀರ್ಘಾಯಸ್ಸು ಲಭಿಸುತ್ತದೆ. ಗಂಡಸರ ತಲೆಯ ಮೇಲೆ ಮಚ್ಚೆ ಇದ್ದರೆ ಗರ್ವ ಜಾಸ್ತಿ. ಅವರು ಪ್ರತಿ ವಿಷಯವನ್ನು ವಿಮರ್ಶಾತ್ಮಕವಾಗಿ ಪರಿಶೀಲಿಸುತ್ತಾರೆ. ಒಳ್ಳೆಯ ಆಶಾಭಾವನೆಯನ್ನು ಹೊಂದಿರುತ್ತಾರೆ. ಹಣೆಯ ಮೇಲಿದ್ದರೆ ಕೀರ್ತಿ ಪ್ರತಿಷ್ಠೆಗಳನ್ನು ಸಾಧಿಸುತ್ತಾರೆ. ಆರ್ಥಿಕ ಸ್ವಾತಂತ್ರ್ಯವಿರುತ್ತದೆ. ರಾಜಕೀಯದಲ್ಲಿ ರಾಜಿಸುತ್ತಾರೆ. ಹಣೆಯ ಕೆಳಭಾಗದಲ್ಲಿದ್ದರೆ ಒಳ್ಳೆಯ ಲಕ್ಷ್ಯವನ್ನು, ಏಕಾಗ್ರತೆಯನ್ನು ಹೊಂದಿರುತ್ತಾರೆ. ನಲವತ್ತು ವರ್ಷಗಳ ನಂತರ ಇವರಿಗೆ ವಿಜಯ ಒದಗಿ ಬರಲಿದೆ. ಕಣ್ಣಿನ ರೆಪ್ಪೆಯ ಮೇಲಿದ್ದರೆ ಕಷ್ಟದಿಂದ ಕೆಲಸ ಮಾಡಬೇಕಾಗುತ್ತದೆ. ಕೆಲವರಿಗೆ ಒಳ್ಳೆಯ ಉದ್ಯೋಗ ಅವಕಾಶಗಳು ಲಭಿಸಲಿವೆ. ಮೂಗಿನ ಮೇಲೆ ಮಚ್ಚೆ ಇದ್ದರೆ ಕೆಲವರಿಗೆ ಕ್ರಮಶಿಕ್ಷಣೆ ಲೋಪವಾಗುತ್ತದೆ. ಇನ್ನು ಕಿವಿಯ ಮೇಲೆ ಇದ್ದರೆ ದಾನ ಗುಣವನ್ನು ಹೊಂದಿರುತ್ತಾರೆ. ಸಮಾಜದಲ್ಲಿ ಕೂಡ ಗೌರವ ಒದಗಿ ಬರುತ್ತದೆ. ತುಟಿಯ ಮೇಲಿದ್ದರೆ ಕೆಲವು ಬಾರಿ ನಿಮ್ಮ ಬಂಧುಗಳಿಂದ ಈರ್ಷ್ಯೆ ಕಂಡುಬರುತ್ತದೆ. ಕೆನ್ನೆಯ ಮೇಲಿದ್ದರೆ ರಾಜಕೀಯದಲ್ಲಿ ರಾರಾಜಿಸುತ್ತಾರೆ. ನಾಲಿಗೆಯ ಮೇಲೆ ಮಚ್ಚೆ ಇದ್ದರೆ ಒಳ್ಳೆಯ ಬುದ್ಧಿಶಕ್ತಿ, ವಿದ್ಯೆಗಳನ್ನು ಹೊಂದಿರುತ್ತಾರೆ. ಗದ್ದದ ಮೇಲೆ ಮಚ್ಚೆ ಇದ್ದರೆ ಗಂಡಸರಿಗಾದರೆ ಉದಾರ ಗುಣ ಹೊಂದಿರುತ್ತಾರೆ. ಇನ್ನು ಹೆಣ್ಣು ಮಕ್ಕಳಿಗಾದರೆ ಭಕ್ತಿ ಭಾವ ಜಾಸ್ತಿ. ಇವರು ಅದೃಷ್ಟವಂತರು. ಭುಜದ ಮೇಲಿದ್ದರೆ ಇವರು ಮರ್ಯಾದಸ್ಥರಾಗಿರುತ್ತಾರೆ. ಇನ್ನು ಕಷ್ಟಜೀವಿಗಳು ಕೂಡ ಹೌದು. ಮತ್ತೆ ದಾಂಪತ್ಯ ಜೀವನದಲ್ಲಿ ಆನಂದಮಯವಾಗಿರುತ್ತಾರೆ. ಮೊಣಕೈ ಮೇಲೆ ಮಚ್ಚೆ ಇದ್ದರೆ ನಿಮ್ಮ ಜೀವನದಲ್ಲಿ ಗುರಿ ಸಾಧಿಸಲು ಕೆಲವು ಕಷ್ಟಗಳನ್ನೆದುರಿಸಬೇಕಾಗುತ್ತದೆ. ಎಡಗೈ ಮೇಲಿದ್ದರೆ ನಿಮ್ಮ ಪ್ರಾರಂಭ ಜೀವನದಲ್ಲಿ ಕಷ್ಟಗಳಿದ್ದರೂ ಕೂಡ ನಂತರ ನಿಧಾನವಾಗಿ ಸರಿಹೊಂದುತ್ತಾರೆ. ಬಲಕಂಕುಳದಲ್ಲಿದ್ದರೆ ಭದ್ರತೆಯ ವಿಷಯದಲ್ಲಿ ತುಂಬಾ ಎಚ್ಚರಿಕೆಯನ್ನು ಹೊಂದಿರುತ್ತಾರೆ. ಕುತ್ತಿಗೆಯ ಮೇಲೆ ಮಚ್ಚೆ ಇದ್ದರೆ ಕೆಲವು ಸಮಯಗಳಲ್ಲಿ ದುರಾದೃಷ್ಟ ಖಂಡಿತ. ಇತರರು ನಿಮ್ಮನ್ನು ಮೋಸ ಮಾಡಲು ಯತ್ನಿಸುತ್ತಿರುತ್ತಾರೆ. ಬಲ ಹುಬ್ಬಿನ ಮೇಲೆ ಮಚ್ಚೆ ಇದ್ದರೆ ವಿವಾಹ ಯೋಗ ಬಹುಬೇಗನೆ ಕೂಡಿಬರಲಿದೆ. ಬಲಗಣ್ಣಿನ ರೆಪ್ಪೆಯ ಮೇಲೆ ಇದ್ದರೆ ಸಂಪತ್ತು ನಿಮ್ಮದಾಗಲಿದೆ. ಒಟ್ಟಿನಲ್ಲಿ ಬಲಭಾಗದಲ್ಲಿ ಮಚ್ಚೆಯನ್ನು ಹೊಂದಿದ ಪುರುಷರು ಅದೃಷ್ಟವಂತರಾಗಿರುತ್ತಾರೆ. ಎಡಗಡೆ ಮಚ್ಚೆಗಳಿದ್ದರೆ ಮಿಶ್ರ ಫಲವನ್ನು ಕಾಣಬಹುದು. ಶರೀರದ ಮುಂಭಾಗದಲ್ಲಿ ಮಚ್ಚೆಗಳು ಇದ್ದರೆ ಆಕಸ್ಮಿಕ ಧನಲಾಭವನ್ನು ಹೊಂದುತ್ತಾರೆ. ಹಾಗೂ ಶರೀರದ ಹಿಂಭಾಗದಲ್ಲಿ ಮಚ್ಚೆಗಳಿದ್ದರೆ ನೀವು ಕಷ್ಟಪಟ್ಟರೂ ಬೇರೊಬ್ಬರು ನಿಮ್ಮ ಕಷ್ಟದ ಫಲವನ್ನು ಅನುಭವಿಸುತ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.